ಹೇ ಸೀತಾರಾಮ್ಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಬನ್ನಿ ವೀಕ್ಷಕರೇ, ಈ ಹೊತ್ತಿನ ಪ್ರಮುಖ ಸುದ್ದಿಗಳೇನೇನಿದೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಹಿಂದೂಪರ ಸಂಘಟನೆಯ ಕಾರ್ಯಕರ್ತರೊಬ್ಬರನ್ನ ಪೊಲೀಸರು ಏಕಾಏಕಿ ಬಂಧನಕ್ಕೊಳಗಾಗಿಸ್ತಾರೆ. ಈ ರೀತಿ ಪೊಲೀಸರು ಅವರನ್ನ ಪೊಲೀಸ್ ಜೀಪ್ನಲ್ಲಿ ಕರ್ಕೊಂಡು ಹೋಗೋದಕ್ಕೆ ಅಂತ ಬಂದಾಗ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಅಟ್ಲೀಸ್ಟ್ ನನ್ನ ವಿರುದ್ಧ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಿ ಸ್ವಾಮಿ, ನೋಟಿಸ್ ಆದ್ರೂ ತೋರಿಸಿ ಅಂತ, ನೋಟಿಸ್ ಆದ್ರೂ ಕೊಡಿ ನನಗೆ, ಆದ್ರೆ ಅದಾದ್ಮೇಲೆ ಬರ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತೀನಿ ಅಂದಿದ್ದಕ್ಕೆ ದಯವಿಟ್ಟು ಇಲ್ಲಿ ಡ್ರಾಮಾ ಮಾಡಬೇಡಿ, ನಡೀರಿ, ನೋಟಿಸನ್ನ ಕೊಡ್ತೀವಿ, ತೋರಿಸ್ತೀವಿ ಅಂತ ಪೊಲೀಸರು ಅವರನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡು ಹೋಗುವಂತಹ ದೃಶ್ಯಗಳು ಸೆರೆಯಾಗಿದೆ. ಬನ್ನಿ ಹಾಗಾದ್ರೆ ಏನ್ ನಡೆದಿದೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನ ಪಡೋಣ.
ಆಯೋಜಕರಿಗೆ ಕೊಟ್ಟಿದ್ದೀವಿ. ನಿಮಗೆ ಹೇಳ್ಬೇಕು, ನಿಮಗೆ ನೋಟಿಸ್ ಕೊಡ್ತೀನಿ, ಬನ್ನಿ ಬನ್ನಿ.
ಯಾರ್ಯಾರು ನಂಗೆ ನೋಟಿಸ್ ಕೊಡ್ಬೇಕು, ಎಲ್ಲೆಲ್ಲಿ ಬರಬಾರ್ದು ಅಂತ ಐತೆ
ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತಿದೆ, ದಯಮಾಡಿ. ಏನ್ ಸಮಸ್ಯೆ ಇಲ್ಲ, ನಾವೆಲ್ಲ
ಇಲ್ಲ. ಈಗ ಒಟ್ಟು ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ಅಂತನಾ?
ತುಮಕೂರು ಜಿಲ್ಲೆ ಒಳಗೆ ಬರಬಾರದು ಅಂತ ಒಂದು ನಾಲ್ಕು ಜನರಿಗೆ ಇದು ಮಾಡಲಾಗಿದೆ.
ಯಾರ್ಯಾರು? ಅಲ್ಲ, ಒಂದ್ ನಿಮಿಷ ತಡ್ರಿ.
ಅದ್ ನಾನು ಕೊಡ್ತೀನಿ, ನೋಟಿಸ್ ಕೊಡ್ತೀನಿ, ದಯಮಾಡಿ ದಯಮಾಡಿ.
ಅಲ್ಲ, ಅಟ್ಲೀಸ್ಟ್ ನಂಗೆ ನೋಟಿಸ್ ಕೊಟ್ರೆ ನಾವು ಹಿಂಗೆ ಹೊರಟ್ ಬರ್ತೀವಿ.
ಹಾ, ನೋಟಿಸ್ ಕೊಡ್ತೀನಿ, ನೋಟಿಸ್ ನಾನು ನಿಮಗೆ ನೋಟಿಸ್ ಕೊಟ್ಟು ಕಳಿಸ್ತೀನಿ, ಇದು ನನ್ನ ಜವಾಬ್ದಾರಿ, ಆಯ್ತಾ?
ನಮ್ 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 ವೆಹಿಕಲ್ ಅಲ್ಲ ಅದು.
ದಯಮಾಡಿ ಕೊಡ್ತೀನಿ.
ಅವ್ರ ಜೊತೆ ನಾವ್ ಯಾರು ಒಬ್ರು
ಬೇರೆ ಗಾಡಿಯಲ್ಲಿ ಬನ್ನಿ, ಹೇಳ್ತಾ ಇದ್ದೀನಲ್ವಾ?
ದಿನೇಶ್, ಇರ್ಲಿ ಇರ್ಲಿ. ದಿನೇಶ್ ಸರ್, ದಿನೇಶ್ ಸರ್, ನಾನೇನ್ ಕೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ.
ಬನ್ನಿ.
ನಮಗೆ ಮಾಹಿತಿ ಕೊಟ್ರೆ ನಾವು ಹೊರಟೆ ಬಿಡ್ತೀವಿ.
ಅದನ್ನ ಆಯೋಜಕರು ಕೊಡಬೇಕಿತ್ತು, ನಾನು ಕೊಡ್ಬೇಕು, ಕೊಡ್ತೀನಿ. ನನ್ನ ಹತ್ರ ನೋಟಿಸ್ ಇದೆ, ದಯಮಾಡಿ ಕೊಡ್ತೀನಿ.
ಕೀ ಕೊಡಿ ನಾವು. ಹ್ಮ್ ಬನ್ನಿ, ಆಯ್ತು.
ಪ್ಲೀಸ್ ಪ್ಲೀಸ್, ಅದು ಸ್ವಲ್ಪ ಆ ಕಡೆ ಆ ಕಡೆ ಬಾ, ಕೂರ್ಲಿ, ಆರಾಮಾಗಿ. ಏನು ಸಮಸ್ಯೆ ಏನಿಲ್ಲ, ಇದು ಪ್ರಿವೆಂಟಿವ್ ಆಗಿ ಮಾಡ್ತಾ ಇದೀವಿ, ನೋಟಿಸ್ ಕೊಡ್ತೀನಿ.
ಯಾವ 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 ಸ್ಟೇಷನ್ ಇದು?
ಏ ಮೀಡಿಯಾ, ನಾನು ಯಾವ ಮೀಡಿಯಾ?
ಏನಿಲ್ಲ, ಅದ್ವಾ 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 ಮೀಡಿಯಾ, ಅದ್ವಾ ಟಿವಿ.
ಯಾವ ಮೀಡಿಯಾ? ನಾನು ಮೀಡಿಯಾದವರು ನೀವು ಹೆಂಗ್ ಬರ್ತೀರ? ಇದನ್ನ ಇದನ್ನ ಇವರ ಒಂದು ಇದ ಇರ್ಬೇಕಾದ್ರೆ ಏ ನೀವು ಮೀಡಿಯಾದವ್ರು ಪ್ರೊವೋಕ್ ಮಾಡಂಗಿಲ್ಲ, ಆತರ ಎಲ್ಲ ಸುಮ್ಮನೆ ಆರ್ಗ್ಯುಮೆಂಟ್ ಮಾಡೋದ್ ಬೇಡ.
ಅಲ್ಲಿ ಕಾರ್ಯಕ್ರಮ ಶೂಟ್ ಮಾಡಕ್ ಬಂದಿದ್ದೀವಿ.
ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಮೂಡಾ ಹಗರಣದಲ್ಲಿ ಶಾಮೀಲಾಗಿದ್ದಾರಂತೆ, ಅಥವಾ ಅವರದ್ದು ಕೂಡ ಅದರಲ್ಲಿ ಪಾತ್ರವಿದೆ, ಅವರು ಕೂಡ ಸಾಕಷ್ಟು ನಿವೇಶನ ನಿವೇಶನಗಳನ್ನ ತಮ್ಮದಾಗಿಸ್ಕೊಂಡಿದ್ದಾರೆ ಅಥವಾ ತಮಗೆ ಹತ್ರದವರು ಅಂತ ಏನು ಅನ್ಸ್ಕೊಂಡಿದ್ದಾರೆ ಅಂತವ್ರಿಗೆ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿ ಬರ್ತಾವೆ. ಈ ಬಗ್ಗೆ ಕಾಂಗ್ರೆಸ್ನವರು ಸಾಕಷ್ಟು ದಿನಗಳಿಂದ ಆರೋಪ ಮಾಡುತ್ತಲೇ ಬಂದಿದ್ದಾರೆ. ಇದೀಗ ಸಚಿವ ಸಂತೋಷ್ ಲಾಡ್ ರವರು ಗಂಭೀರವಾಗಿ ಆರೋಪ ಮಾಡಿದ್ದಷ್ಟೇ ಅಲ್ಲದೆ ಡಾಕ್ಯುಮೆಂಟ್ಸ್ಗಳು ಕೂಡ ನಮ್ಮ ಹತ್ರ ಇವೆ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ದಾಖಲೆಗಳಿಲ್ಲದೆ ನಾವು ಮಾತನಾಡ್ತಾ ಇಲ್ಲ, ಬಿಜೆಪಿಗರ ಥರ ನಾವಲ್ಲ, ಬರೀ ಆರೋಪ ಮಾಡೋದು ಸುಮ್ಮನಾಗೋದು ಆ ಥರ ಮಾಡ್ತಾ ಇಲ್ಲ, ಡಾಕ್ಯುಮೆಂಟ್ಸ್ ನಮ್ಮ ಹತ್ರನೂ ಇವೆ, ಎವಿಡೆನ್ಸ್ ಇವೆ ನಮ್ಮ ಹತ್ರ ಅಂತ ಮಾತನಾಡಿದ್ದಾರೆ. ಬನ್ನಿ ಏನ್ ಹೇಳ್ತಾರೆ ಸಚಿವರು ಕೇಳೋಣ.
ನಾವು ಮಾಡ್ತಕ್ಕಂಥ ಆರೋಪ ಎಲ್ಲ ದಾಖಲಾತಿ ಸಮೇತ ಇದೆ.
ಇಲ್ಲಿವರೆಗೆ ಬಿ ಜೆ ಪಿಯವರು ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ದಾಖಲಾತಿಗಳು ಇಲ್ಲ. ನಮ್ಮ ಮುಖ್ಯಮಂತ್ರಿ ವಿರುದ್ಧ ಮಾಡಿರ್ತಕ್ಕ ಮಾತಾಡ್ತಕ್ಕಂಥ ಮಾಡಿರ್ತಕ್ಕಂಥ ಆರೋಪದಲ್ಲಿ there is no conclusive, there is there is no one evidence. ಇಲ್ಲಿ ಕೃಷ್ಣ ಬೈರೇಗೌಡರು, ದಿನೇಶ್ ಗುಂಡೂರಾವ್ ಅವರು, ನಾವು ಇರ್ತಕ್ಕಂಥದ್ದು ಕಂ ಕನ್ಕ್ಲೂಸಿವ್ ಆಗಿ ಎವಿಡೆನ್ಸ್ ಇದ್ದು ನಾವು ಮಾತನಾಡ್ತಾ ಇದ್ವಿ. ಹಂಗಾಗಿ not to waste much time, Dinesh Gundu Rao ಹೇಳ್ದಂಗೆ ಇವತ್ತು ನೈತಿಕತೆಯನ್ನು ಹೊತ್ತು ಕುಮಾರಸ್ವಾಮಿ ಅವರು ರಾಜೀನಾಮೆ ಕೊಡಬೇಕು. ಇದಕ್ಕೆ ಯಡಿಯೂರಪ್ಪ ಸಾಹೇಬರು ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ಕೊಡಬೇಕು. ಎಲ್ಲರಿಗಿಂತ ಹೆಚ್ಚಾಗಿ ಬಿ ಜೆ ಪಿಯವರು ದಯಮಾಡಿ ದಾಖಲಾತಿಗಳನ್ನ ಬಿಡುಗಡೆ ಮಾಡಿದ್ದೀವಿ. ನೀವು ನಿಮ್ಮದೇ ಆದಂಥ ಗವರ್ನರ್ ಇದ್ದಾರೆ, ಗವರ್ನರಿಗೆ ಹೋಗಿ ಪುನಃ ತನಿಖೆ ಮಾಡಕ್ಕೆ ಹೇಳಬೇಕು. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇದಾರಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಇದಕ್ಕೆ ಬರಿಬೇಕು ವಾಪಸ್ ಈಗ. ಯಾಕಂದ್ರೆ ನಮ್ಮ ಕೇಸ್ಗಳಲ್ಲಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವರು ಬರಿತಾ ಇದ್ದಾರೆ. ಹಂಗಾಗಿ ದಯಮಾಡಿ ಪ್ರೆಸಿಡೆಂಟ್ ಆಫ್ ಇಂಡಿಯಾನು ನೇರವಾಗಿ ಇದಕ್ಕೆ ಹಸ್ತಕ್ಷೇಪ ಮಾಡಿ ಅವರು ಇಂಟರ್ಫೇರ್ ಆಗಿ ನಮ್ಮ ವಿಶೇಷವಾಗಿ ಗವರ್ನರ್ಗೆ ಲೆಟರ್ ಬರಿಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಆಗ್ರಹವನ್ನು ಮಾಡ್ತೀವಿ. ಇದು ಮೊದಲನೇ ರಿಲೀಸ್, ಇದು ಇನ್ನ ಹಲವಾರು ರಿಲೀಸ್ಗಳು ನಾವು ಹಂತ ಹಂತವಾಗಿ ಮಾಡ್ತೀವಿ. ಯಾಕಂದ್ರೆ ಇವರ ನಮ್ಮ ಮೂಡಾ ಕೇಸ್ನಲ್ಲಿ ಏನ್ ಹೇಳ್ತಿದ್ದಾರೆ, ನನ್ನ ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಗವರ್ನರ್ ಅವರು ಪ್ರಾಸಿಕ್ಯೂಷನ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಬರೇ ಹದಿನಾಲ್ಕು ಸೈಟಿಗೆ ಯಾಕೆ, ಯಾರ್ಯಾರು ಇನ್ವಾಲ್ವ್ ಇರ್ತಕ್ಕಂಥ ಆಫೀಸರ್ಸ್ ಮೇಲೆ ಯಾಕೆ ಪ್ರಾಸಿಕ್ಯೂಷನ್ ಇಲ್ಲ, ನೂರ ಇಪ್ಪತ್ತೈದು ಸೈಟ್ ಯಾರು ಪಡೆದಿದ್ದಾರೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಇಲ್ಲ. ಬಿಜೆಪಿ ಆಡಳಿತ, ಬಿಜೆಪಿ ಸರ್ಕಾರ, ಮೂಡಾದಲ್ಲಿ ಬಿಜೆಪಿನ ಅಧಿಕಾರದಲ್ಲಿದ್ದು ಅವ್ರು ಸೈಟ್ ಕೊಟ್ಟು ನಮ್ಮ ಮೇಲೆ ಗೂಬೆ ಕುಂದರ್ಸು ಗೂ ಕುಂದಿರಿಸಿ ಇವತ್ತು ಇಲ್ಲಿಗಲ್ ಅಂತ ಹೇಳ್ತಾ ಇದ್ದಾರೆ. ಇದರಲ್ಲಿ ಕುಮಾರಸ್ವಾಮಿ ಅವರೇ ನೋಟ್ ತರಿಸ್ತಾರೆ. ಮುಖ್ಯಮಂತ್ರಿಯಾಗಿ ಎಷ್ಟೋ ಫೈಲ್ಗಳು ಡಿನೋಟಿಫಿಕೇಶನ್ ಬರ್ತವೆ, ಪರ್ಟಿಕ್ಯುಲರ್ ಆಗಿದೆ, ಪಿಕ್ ಅಂಡ್ ಚೂಸ್ ಮಾಡ್ತಾರೆ. ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಅವರು ಕೊಟ್ಟಿದ್ದಾರೆ. ಅಕ್ವಿಷನ್ ಆಗಿ ಫೈನಲ್ ನೋಟಿಫಿಕೇಶನ್ ಆಗಿದ್ಮೇಲೆ ದುಡ್ಡು ಆಲ್ರೆಡಿ ಕೋರ್ಟ್ನಲ್ಲಿ ಕೊಟ್ಬಿಟ್ಟಿರ್ತೀವಿ, ಓನರ್ ಕೂಡ ದುಡ್ಡು ಪಡೆದ್ಬಿಟ್ಟಿರ್ತಾನೆ. ಸರ್ಕಾರದಲ್ಲಿ ಇರ್ತಕ್ಕಂಥ ಆಸ್ತಿ, ಬಿ ಡಿ ಎನ್ ಇರ್ತಕ್ಕಂಥ ಆಸ್ತಿನ ಎಲ್ಲ ಆಫೀಸರ್ಗಳು ಕೆಳಗಿಂದ ಮೇಲ್ವರೆಗೆ, ವಿಶೇಷವಾಗಿ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕಾನೂನಲ್ಲಿ ಪ್ರಾವಿಷನ್ ಇಲ್ಲ, ಮಾಡಕ್ ಬರಲ್ಲ, ಡಿನೋಟಿಫಿಕೇಶನ್ ಬರೆದ ಮೇಲೆ ಕೂಡ ಇವರು ಯಾವುದೇ ಒಂದು ಲೀಗಲ್ ಒಪಿನಿಯನ್ ಪಡೆಯೋದಿಲ್ಲ. ಆಯ್ತು, ಮುಂದೆ ಯಡಿಯೂರಪ್ಪ ಸಾಹೇಬ್ರ ಅಧಿಕಾರಕ್ಕೆ ಬಂದ್ರು, at least you should applied mind, ಒಂದು ಲೀಗಲ್ ಒಪಿನಿಯನ್ ತಗೋಬೇಕು, ಎ ಜಿ ಒಪಿನಿಯನ್ ತಗೋಬೇಕು. ಯಾವುದೇ ರೀತಿಯಾದಂಥ ಒಪಿನಿಯನ್ ತಗೊಳ್ಳಾರಂಗೆ ನೇರವಾಗಿ ಇವರೇ ಡಿನೋಟಿಫಿಕೇಶನ್ ಮಾಡ್ಲಿಕ್ಕೆ ಆದೇಶವನ್ನು ಮಾಡ್ತಾರೆ. ಅದಕ್ಕೆ ದಿನೇಶ್ ಗುಂಡೂರಾವ್ ಅವರು ಕೇಳಿರ್ತಕ್ಕಂಥದ್ದು, ನೀವಿಬ್ಬರು ವಹಿವಾಟು ಪಾರ್ಟ್ನರ್ಶಿಪ್ ನಲ್ಲಿ ಏನಾಗಿದೆ ಅದು ಜಗತ್ ಜಾಹೀರಾಗ್ಬೇಕಂತ ಹೇಳಿ ಕೂಡಲೇ ಇವತ್ತು ಇವರಿಬ್ಬರು ವಿಶೇಷವಾಗಿ ಸನ್ಮಾನ್ಯ ಕುಮಾರಸ್ವಾಮಿ ಅವರು, ನೀವು ಕೇಂದ್ರ ಸಚಿವರಾಗಿದ್ದೀರಿ, ನೀವು ರಾಜೀನಾಮೆ ಕೊಟ್ಟು ಮುಂದೆ ಸ್ಪಷ್ಟೀಕರಣ ಕೊಡಬೇಕಂತ ತಮ್ಮ ಮುಖಾಂತರ ನಾವು ಆಗ್ರಹ ಮಾಡ್ತೀವಿ.
ಬೆಳಗಾವಿಯ ಜಿಲ್ಲಾಧಿಕಾರಿಯಾಗಿರುವ ಮೊಹಮ್ಮದ್ ರೋಷನ್ ರವರು ಜನರೊಟ್ಟಿಗೆ ಬೆರೆತು ಅವರ ಸಮಸ್ಯೆಗಳನ್ನ ಆಲಿಸ್ತಾ ಇದ್ದಾರೆ, ಅವರ ಮನವಿಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಸಾಕಷ್ಟು ಜನ ಎಸ್ಪೆಷಲಿ ಬೇರೆ ಬೇರೆ ಗ್ರಾಮಗಳಿಂದ ಬಂದಂತಹ ಮಹಿಳೆಯರನ್ನ ಕಂಡು ಅವರು ವಿಚಾರಿಸಿದ್ದಾರೆ, ಏನ್ ಸಮಸ್ಯೆ ಅಂತ ಕೇಳಿ ಅದನ್ನ ಬಗೆಹರಿಸುವಂತಹ ಪ್ರಯತ್ನ ಪಟ್ಟಿದ್ದಾರೆ. ಬನ್ನಿ ಹಾಗಾದ್ರೆ ಯಾವ ರೀತಿ ಅವರ ಅಹವಾಲುಗಳನ್ನ ಆಲಿಸ್ತಾ ಇದ್ದಾರೆ ರೋಷನ್ ರವರು ನೋಡೋಣ.
ಏನ್ ಅರ್ಜಿ ಅಮ್ಮ ಇದು? ಏನ್ ಬೇಕು? ರೇಷನ್ ಕಾರ್ಡ್ ಬೇಕಾ?
ಏ ಮಾಡ್ಸ್ರಿ. ಬಿ ಪಿ ಎಲ್ ಅರ್ಜಿ ಹಾಕಿದ್ದಾರೆ ಅಂದ್ರೆ ಏನರ್ಥ? ಟಾರ್ಗೆಟ್ ಬಂತಲ್ವಾ? ಹತ್ತು ಸಾವಿರ ಟಾರ್ಗೆಟ್ ಬಂತ್ರಿ. ಎಲ್ಲಿದ್ದೀರಿ? ಇದೊಂದು ಮಾಡಿಸಿ ಟಾರ್ಗೆಟ್. ನಾನು ಅಲ್ಲಿ ಮಾತಾಡ್ತೀನಿ. ನಾಲ್ಕು ವರ್ಷದಿಂದ ವೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಏನರ್ಥ? ಏ ಆಯ್ತು, ನಾನು ಹೇಳ್ತೀನಿ. ಏನಿಲ್ಲ, ಇದು ಏನಿಲ್ಲ, ಟಾರ್ಗೆಟ್ ಬಂತು. ಸೊ ಅದರಲ್ಲಿ ಅಟ್ಲೀಸ್ಟ್ ಮಾಡಿಸ್ತೀನಿ.
ಕುಡಚಿ ಕ್ಷೇತ್ರದ ಶಾಸಕರಾಗಿರುವ ಮಹೇಶ್ ತಮ್ಮಣ್ಣನವರು ಕೈ ಮುಗಿದು ಕೇಳ್ಕೊಂತೀವಿ, ಚಿಕ್ಕೋಡಿಯನ್ನ ಜಿಲ್ಲೆಯನ್ನಾಗಿಸಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅನ್ನುವಂತಹ ಕೂಗು ಸಾಕಷ್ಟು ದಿನಗಳಿಂದ ಕೇಳಿ ಬರ್ತಾ ಇದೆ. ಇದೀಗ ಆ ಕೂಗು ಮತ್ತಷ್ಟು ಜೋರಾಗ್ತಾ ಇದೆ. ಆ ಭಾಗದ ಶಾಸಕರು ಒಟ್ಟಾಗಿ ಈ ಬಗ್ಗೆ ಧ್ವನಿ ಎತ್ತೋ ರೀತಿ ಕಾಣ್ತಾ ಇದೆ. ಈಗ ಮೊದಲ ಹೆಜ್ಜೆಯನ್ನ ಇಟ್ಟಿದ್ದಾರೆ ಮಹೇಶ್ ತಮ್ಮಣ್ಣನವರು. ಮೊದಲ ಹೆಜ್ಜೆ ಅಂದ್ರೆ ಹಿಂದೆಯಿಂದಲೂ ಕೂಡ ಹೋರಾಟಗಳು ನಡೀತಾ ಬಂದಿವೆ. ಆದ್ರೆ ಈ ಸದ್ಯದ ಮಟ್ಟಿಗೆ ಅದ್ಯಾಕೋ ತಣ್ಣಗಾಗಿರೋ ಹಾಗೆ ಕಾಣ್ತಾ ಇತ್ತು. ಬಟ್ ಇವಾಗ ಪುನಃ ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಬನ್ನಿ, ಏನ್ ಹೇಳ್ತಾರೆ ಶಾಸಕರು ಕೇಳೋಣ. ಇವಿಷ್ಟು ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ hey seeta ram, ಇದು ಸತ್ಯದ ಕೈಗನ್ನಡಿ.